ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ 1 ರೂಪಾಯಿ ಹಾಲು ರೇಟು ಕಡಿಮೆ ಮಾಡಿದೀವಿ ಅಂತೇಳಿ ಚರ್ಚೆ ಆಗ್ತಾ ಇದೆ. ಇದು ಸಂಪ್ರದಾಯ ಪ್ರಕಾರ ಮೊದಲಿಂದ ಕೂಡ ಹಾಲು ರೇಟ್ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಕೂಡ ಸಹಜವಾಗಿದೆ. ಆದ್ರೆ ಕೋಲಾರ ಒಕ್ಕೂಟ ಬೇರೆ ಒಕ್ಕೂಟಗಳಿಗೆ ಹೋಲಿಕೆ ಮಾಡಿದಾಗ, ಉದಾಹರಣೆ ಬೆಂಗಳೂರು ಒಕ್ಕೂಟ ಅತಿ ದೊಡ್ಡ ಒಕ್ಕೂಟ, ಅದು 3 ತಿಂಗಳಿಂದ 5 ರೂಪಾಯಿ ಹಾಲು ರೇಟ್ ಕಡಿಮೆ ಮಾಡಿದ್ದಾರೆ. ಅದು ನಾವು ಕಡಿಮೆ ಮಾಡಲಿಲ್ಲ, ನಾವು 1 ರೂಪಾಯಿ ಮಾತ್ರ ಕಡಿಮೆ ಮಾಡಿದ್ದೀವಿ ನಾವು ಹಾಲು ಉತ್ಪಾದಕರಿಗೆ. ನಮ್ಮ ಮುಂದೆ ಸುಮಾರು 400 ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳಿದೆ ಒಕ್ಕೂಟದಿಂದ, ಸರ್ಕಾರ ದುಡ್ಡಲ್ಲ, ಒಕ್ಕೂಟದಿಂದ 400 ಕೋಟಿ ರೂಪಾಯಿ ಪ್ರಾಜೆಕ್ಟ್ಸ್ ಇದೆ. ಎಮ್ಮಿಕೆ ಗೋಡೆ ಡೈರಿ ಕಟ್ತಾ ಇದೀವಿ, ಒಂದ್ ಕಡೆ ಐಸ್ ಕ್ರೀಮ್ ಪ್ಲಾಂಟ್ ಆಗಿದೆ, ಒಂದ್ ಕಡೆ ಸೋಲಾರ್ ಪ್ಲಾಂಟ್ ಆಗಿದೆ. ಟೋಟಲ್ 400 ಕೋಟಿ ಪ್ರಾಜೆಕ್ಟ್ ನಮ್ಮ ಮುಂದೆ ಇದೆ. ಆಯಾ ಹಾಲು ರೇಟು ಕೂಡ ರಾಜ್ಯದಲ್ಲಿ ಬೆಂಗಳೂರು ಒಕ್ಕೂಟಕ್ಕಿಂತ ಹೆಚ್ಚಿಗೆ, ಎಲ್ಲಾ ಒಕ್ಕೂಟಕ್ಕಿಂತ ಹೆಚ್ಚಿಗೆ ಹಾಲು ರೇಟ್ ಜಾಸ್ತಿ ಕೊಡ್ತಾ ಇದ್ವಿ. ಮತ್ತೆ ಡೆವಲಪ್ಮೆಂಟ್ಸ್ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ವಿ, ಲಾಭದಾಯಕ ಮಾಡ್ಕೊಂಡು ಹೋಗ್ತಾವೆ. ಸಂಪ್ರದಾಯ ಪ್ರಕಾರ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಸಹಜವಾಗಿರ್ತದೆ. ಮತ್ತೆ 2 ತಿಂಗಳು 3 ತಿಂಗಳು ಆದ್ಮೇಲೆ ಮತ್ತೆ ಹಾಲ್ ರೇಟ್ ಜಾಸ್ತಿ ಮಾಡೋದು ಮೊದಲಿಂದ ಕೂಡ ಇರೋದು, ಅದು ಸಂಪ್ರದಾಯ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ಈಗ ಮೂಲಭೂತ ಅಭಿವೃದ್ಧಿ
ಆ ಸಂದರ್ಭ ಇದಂದ್ರೆ ಈ ಸಂದರ್ಭಗಳಲ್ಲಿ ತೀರ್ಮಾನ ತಗೊಂಡು ಮೊದಲಿಂದ ಸಹಜವಾಗಿದೆ. ಆದ್ರೆ ನಮ್ಮಲ್ಲಿ ಸ್ಕೀಮ್ಸ್ ಇದೆಲ್ಲ, ಇವಾಗ ಇದು ನಾವು ರಾಜ್ಯದಲ್ಲಿ ಯಾವುದೇ ಒಕ್ಕೂಟ ಕೊಟ್ಟಿಲ್ಲ. ಇವತ್ತು ನಮ್ಮ ಒಕ್ಕೂಟ ಪ್ರತಿ ಹಸಿರು ಮೇವು ಬೆಳೆಯುವಂತ ರೈತನಿಗೆ 1 ಎಕರೆಗೆ 3,000 ರೂಪಾಯಿ ಕೊಡ್ತಾ ಇದೀವಿ, ಬೀಜ ಕೊಡ್ತಾ ಇದೀವಿ. ಇವೆಲ್ಲರ ಜೊತೆಗೆ ಹಾಲು ರೇಟ್.
ಸರ್, ಅದಲ್ಲ ವಿಚಾರ ಏನಂದ್ರೆ.